Hi, hello, namaste friends, welcome back to my channel. So ಇವತ್ತು ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ ಆ್ಯಂಡ್ ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಫಸ್ಟ್ ವಿಡಿಯೋ ನಾನು ಮಾಡಿದಾಗ ತುಂಬ ಜನಕ್ಕೆ ಇಷ್ಟ ಆಯಿತು ಆ್ಯಂಡ್ ಒಳ್ಳೆ ಮಾಹಿತಿ ಅಂತಲೂ ಹೇಳಿದ್ರು. ಸೊ ಅದೇ ರೀತಿ ಇವತ್ತಿನ ವಿಡಿಯೋದಲ್ಲೂ ಇನ್ನೊಂದು ಅಪ್ಲಿಕೇಶನ್ ಬಗ್ಗೆ, ನೀವು ದಿನನಿತ್ಯ ನೋಡೋ ರೀಲ್ಸ್ ಮೆಸೇಜಸ್ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಅದೆಲ್ಲನೂ ನೋಡಿ ನೀವು ಅದು ಓಕೆ ನಿಜನಾ ಅಂತ ಅಂದ್ಕೊಂಡು ಮೋಸ ಹೋಗೋದಕ್ಕೆ ಹೋಗ್ಬೇಡಿ. ಸೊ ಫುಲ್ ಕ್ಲಾರಿಟಿ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಏನಪ್ಪ ಅನ್ನೋದಾದರೆ ಜಾಸ್ತಿ ಡ್ರ್ಯಾಗ್ ಮಾಡ್ದಿರಾ ಆ ಟಾಪಿಕ್ ಒಳಗಡೆ ಹೋಗ್ಬಿಡೋಣ. ಸೊ ಏನಪ್ಪ ಅನ್ನೋದಾದರೆ, ದಿನನಿತ್ಯ ನೀವು ಇನ್ಸ್ಟಾಗ್ರಾಮ್ ಆರ್ ಫೇಸ್ಬುಕ್ ಇಲ್ಲ ರೀಲ್ಸ್ ಯೂಟ್ಯೂಬ್ ಅದರಲ್ಲೆಲ್ಲ ನೋಡಿರ್ತೀರ. ಲೈಕ್ ಒಂದು ಪರ್ಸನ್, ಹೆಸರೆಲ್ಲ ಬೇಡ because ಎಷ್ಟೊಂದು ಜನ ಮಾಡ್ತಿದ್ದಾರೆ ಇದ್ರದ್ದು ಪ್ರಮೋಷನ್ನು. ಸೊ ಅದಕ್ಕೆ ಹೆಸರೆಲ್ಲ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಜನದ ಹೆಸರು ಎಲ್ಲಿಂದ ತೊಗೊಬರೋದು. ಸೊ ನೋಡಿರ್ತೀರ ಸುಮಾರು ಜನ ಲೈಕ್ ರೀಲ್ಸ್ ಮಾಡ್ತಾ ಇರ್ತಾರೆ. ಸೊ ಅವ್ರದ್ದು ಡ್ಯಾಶ್ ಬೋರ್ಡ್ ಏನಿರುತ್ತೆ, ಇಷ್ಟು ಪೇ ಔಟ್ ನಾವು ತೊಗೊಂಡಿದ್ದೀವಿ ಅಂದ್ಬಿಟ್ಟು. ಸೊ ಇವತ್ತಿಂದ ದಿನದ ಅರ್ನಿಂಗ್ಸ್ ನಮ್ಮದು 10,000 ಆ್ಯಂಡ್ 7 ಡೇಸ್ ಬ್ಯಾಕ್. ನಾನು ಇವಾಗ ಏನು ಹೇಳ್ತಾ ಇದ್ದೀನಿ ಅದನ್ನ ನಾನು ತಮ್ನೇಲಲ್ಲಿ ಕೊಟ್ಟಿದ್ದೀನಿ ಈ ಪಿಕ್ನ, ಇಲ್ಲ ಎಂಡ್ ಆಫ್ the ವೀಡಿಯೋದಲ್ಲೂ ಸ್ಕ್ರೀನ್ಶಾಟ್ ಕೊಡ್ತೀನಿ. ಸೊ ನೋಡಿ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಕ್ಲಿಯರ್ ಆಗುತ್ತೆ. ಸೊ ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಬಂದಿರೋ ಪೇಮೆಂಟ್ನ ನಿಮ್ಗೆ ಸ್ಕ್ರೀನ್ಶಾಟ್ನ ತೋರಿಸ್ತಾ ಇರ್ತಾರೆ. ನೋಡಿ ಈ ಥರ ನಾನು ಇವತ್ತಿನ ದಿನ ಮೊಬೈಲು ಸಹ ಹಿಡ್ಕೊಂಡು ಅವರು ಹಿಂಗೆ ಡೇಟ್ ಸಮೇತ ಟೈಮ್ ಸಮೇತ ತೋರಿಸ್ತಾ ಇರ್ತಾರೆ. ನಾನು ಈ ಟೈಮ್ಗೆ ಇವತ್ತೇ ನಾನು ಜಾಯ್ನ್ ಆಗಿದ್ದು, ನಾನು ಇವತ್ತೇ 10,000 15,000 ಅರ್ನ್ ಮಾಡಿದ್ದೀನಿ. ಸೊ ನೀವು ಸಹ ಅರ್ನ್ ಮಾಡಬೇಕಾ, ಲೈಕ್ ಎಕ್ಸ್ಟ್ರಾ ಇನ್ಕಮ್ ತೊಗೋಬೇಕಾ, ಇಷ್ಟು ಲಕ್ಷ ಅರ್ನ್ ಮಾಡ್ಬೋದು ನಾವು ಇದ್ರ ಮೂಲಕ. ಸೊ ನಿಮ್ಗೇನಾದ್ರು ಡೀಟೇಲ್ಸ್ ಬೇಕು ಅಂದರೆ ಪಿಂಗ್ ಮಾಡಿ ನನಗೆ, ಇಲ್ಲ ವಾಟ್ಸಪ್ಪಲ್ಲಿ ಕಾಲ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ. ಲೈಕ್ ಈ ಥರದ್ದೆಲ್ಲನೂ ರೀಲ್ಸಲ್ಲಿ ಹಾಕ್ಕೊಂಡಿರ್ತಾರೆ. ಅವ್ರ ಬಾಯಲ್ಲಿ ಹೇಳೋದಿಲ್ಲ, ಜಸ್ಟು ಅಲ್ಲಿ ಕಮೆಂಟ್ಸಲ್ಲಿ ಹಾಕ್ಕೊಂಡಿರ್ತಾರೆ. ರೀಲ್ಸ್ ನೋಡಬೇಕಾದ್ರೇ ನೀವು ನೋಡಿರ್ತೀರ, ಎಷ್ಟೊಂದು ಜನ ನೋಡಿರ್ತೀರ ಇದನ್ನು. ಆಬ್ವಿಯಸ್ಲಿ ಸುಮಾರು ಜನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಸೊ ಒಂದ್ಸರಿ ಆದರೂ ಎಲ್ಲರೂ ನೋಡೇ ಇರ್ತೀರ ಇದನ್ನು. ಆ್ಯಂಡ್ ಇದನ್ನ ಫಸ್ಟ್ ಟೈಮ್ ಎಲ್ಲ ನೋಡಿದಾಗ ನಾವೇನು ಅನ್ಕೋತೀವಿ, ಓ ಓಕೆ ಇದೆಲ್ಲ ಸುಳ್ಳು ಅಂತ ಅಂದ್ಕೊಂಡಿರ್ತೀವಿ. ಸೊ ಅದೇ ರಿಪೀಟೆಡಾಗಿ ಬರಬೇಕಾದ್ರೆ ನಾವೇನು ಅನ್ಕೋತೀವಿ, ಓ ಓಕೆ ನಿಜ ಇರ್ಬೋದು, ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತ. ಆಬ್ವಿಯಸ್ಲಿ ಫಸ್ಟ್ ನಾವು ಅವ್ರಿಗೆ ಮೆಸೇಜ್ ಮಾಡೇ ಮಾಡ್ತೀವಿ. ಅಲ್ಲಿ ಏನು ಕೊಟ್ಟಿರ್ತಾರೆ ಅವರು, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಇಲ್ಲ ವಾಟ್ಸಪ್ ನಂಬರ್ ಕೊಟ್ಟಿರ್ತಾರೆ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಇದ್ರ ಫುಲ್ ಡೀಟೇಲ್ಸ್ ಕೊಡ್ತೀನಿ, ಲೈಕ್ ಹಾಗೆ ಹೀಗೆ ಅಂತೆಲ್ಲ ಕೊಟ್ಟಿರ್ತಾರೆ. ನಾವೇನು ಅನ್ಕೋತೀವಿ, ಓಕೆ ನಿಜ ಇರ್ಬೋದೇನೋ, ನಮಗೂ ಗೈಡ್ ಮಾಡ್ತಾರೇನೋ, ನಮಗೂ ಹೆಲ್ಪ್ ಮಾಡ್ತಾರೆ ಅವರು ಅಂತ ಅವ್ರು ಹೇಳೋದನ್ನು ನಾವು ನಂಬಿ ಅವ್ರಿಗೆ ಮೆಸೇಜ್ ಮಾಡ್ತೀವಿ. ಸೊ ಇದು ಅವ್ರೇನು ಹೇಳ್ತಿದ್ದಾರೆ ಅದು ನಿಜಾನೇ, ನಾವು ಏನು ಮೆಸೇಜ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಓಕೆ ನಾವು ಮೆಸೇಜ್ ಮಾಡ್ತೀವಿ, ನಾನು ಸಹ ಮಾಡಿದ್ದೀನಿ, ಆ ಎಕ್ಸ್ಪೀರಿಯೆನ್ಸ್ ಮೇಲೇ ವೀಡಿಯೋ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಮೆಸೇಜ್ ಮಾಡ್ತೀರಾ, ಆಮೇಲೆ ಅವ್ರು ಕೂಡಲೇ ಏನು ಕಳಿಸ್ತಾರೆ, ಒಂದು ಸರ್ಟನ್ ವೀಡಿಯೋಸ್ ಕಳಿಸ್ತಾರೆ.
ಸೊ ವೀಡಿಯೋಸ್ ಕಳಿಸ್ಬಿಟ್ಟು ಇದನ್ನ ಪೂರ್ತಿ ನೋಡಬೇಕು, ಇದು ಪೂರ್ತಿ ನೋಡಿದ ಮೇಲೇ ನೀವು ನನಗೆ ಏನು ಕ್ವಶನ್ಸ್ ಬೇಕಾದರೂ ಕೇಳ್ಬೋದು ಅಂತ ಹೇಳ್ತಾರೆ. ಆ ವಿಡಿಯೋ ಆಲ್ಮೋಸ್ಟ್ 1 ಅವರ್ ಆ ಥರ ಇರುತ್ತೆ, half an hour to 1 hour ಆ ಥರ ಇರುತ್ತೆ. ಆ್ಯಂಡ್ ನಾವು ಆಬ್ವಿಯಸ್ಲಿ ಆ ವಿಡಿಯೋ ಓಕೆ ಏನಿರ್ಬೋದು ಅಂತ ಹೇಳ್ಬಿಟ್ಟು ತೆಗಿತೀವಿ, ಬಟ್ ತಲೆ ಬುಡ ಏನೂ ಅರ್ಥ ಆಗೋದಿಲ್ಲ ಆ ವಿಡಿಯೋದಲ್ಲಿ. ಬಟ್ ಸಮಥಿಂಗ್ <laughs> ಓಡ್ತಾ ಇರುತ್ತೆ, ಬಟ್ ಏನೂ ಅರ್ಥ ಆಗೋದಿಲ್ಲ. ಅದಾದಮೇಲೇ ರಿಯಾಲಿಟಿ ಏನು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಆಗೋದು. ಸೊ ಆ ರಿಯಾಲಿಟಿ ಒಳಗಡೆ ಹೋಗೋದಕ್ಕೆ ಮುಂಚೆ ಲೈಕ್ ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ಏನಪ್ಪ ಅನ್ನೋದಾದರೆ. ಸೊ ನಾನಿವಾಗ ಮಾತಾಡ್ತಾ ಇರೋ ಟಾಪಿಕ್ ಬಂದ್ಬಿಟ್ಟು ಬಿಸ್ ಗುರುಕುಲ್. ಸೊ ಈ ಕಂಪನಿ ಬಗ್ಗೆ ನಾನು ರೀಲ್ಸ್ ಅಂತ ಹೇಳಿದ್ನಲ್ಲ, ಅವರು ಇದೇ ಕಂಪ್ನಿ ನೇಮ್ನ ಹಾಕೊಂಡಿರ್ತಾರೆ, ಬಿಸ್ ಗುರುಕುಲ್ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಆಬ್ವಿಯಸ್ಲಿ ನೀವು ಆ ರೀಲ್ಸಲ್ಲೆಲ್ಲ ನೋಡಿದ ಮೇಲೆ ನೀವು ಏನು ಮಾಡ್ತೀರಾ, ಗೂಗಲಲ್ಲಿ ಒಂದ್ಸರಿ ಸರ್ಚ್ ಮಾಡ್ತೀರಾ, ಯೂಟ್ಯೂಬಲ್ಲಿ ಒಂದ್ಸರಿ ಸರ್ಚ್ ಮಾಡ್ತೀರಾ, ಅಲ್ಲಿ ಹಲವಾರು ವೀಡಿಯೋಸ್ ಅವ್ರು ಮಾಡಿರ್ತಾರೆ ಬಿಸ್ ಗುರುಕುಲ್ ಬಗ್ಗೆ. ಆ್ಯಂಡ್ ಎಲ್ಲಾರ್ದು ಆಲ್ಮೋಸ್ಟ್ ನಂಬೋ ಥರನೇ ಆಗಿರುತ್ತೆ ವೀಡಿಯೋಸ್ ಎಲ್ಲನೂ. ಬೇಕಾದ್ರೆ ಟ್ರೈ ಮಾಡಿ, ಗೂಗಲಲ್ಲಿ ಈ ಕಂಪ್ನಿ ಬಗ್ಗೆ ಹಾಕಿ, ಇಲ್ಲ ಯೂಟ್ಯೂಬಲ್ಲಿ ಈ ಕಂಪ್ನಿ ಬಗ್ಗೆ ಹಾಕಿ, ನಿಮ್ಗೆ ಆಲ್ಮೋಸ್ಟ್ ರಿವ್ಯೂಸ್ ಪಾಸಿಟಿವ್ ಆಗೇ ಸಿಗತ್ತೆ. ಸೊ ಅದನ್ನು ನೋಡಿ ನಾವು ಸಹ ನಂಬಿ, ಸೊ ಅವ್ರು ಏನು ಹೇಳಿದರು ವೀಡಿಯೋಸ್ ಎಲ್ಲ ನೋಡ್ಬಿಟ್ಟು ನಮಗೆ ಮೆಸೇಜ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಆಬ್ವಿಯಸ್ಲಿ ಅವ್ರನ್ನ ಫಾಲೋ ಅಪ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಇಲ್ಲಿ ಏನು ಅನ್ನೋದಾದರೆ, ಈ ಮಧ್ಯೆ ಏನಾಗ್ತಿದೆ ಅನ್ನೋದಾದರೆ, ಈ ಬಿಸ್ ಗುರುಕುಲ್ ಅನ್ನೋ ಕಂಪ್ನಿ ಅದು ಫೇಕ್ ಅಲ್ಲ, ಅದು ರಿಯಲ್ಲೇ ಅದು. ಆಮೇಲೆ ನಮ್ಗೆ ಏನು ತೋರಿಸ್ತಾ ಇದ್ದಾರೆ ಅವ್ರ ಪೇಮೆಂಟ್, ಇವಾಗ ರೀಲ್ಸ್ ಎಲ್ಲ ಮಾಡಬೇಕಾದ್ರೆ ಅವ್ರು ನಮ್ಗೆ ಏನು ತೋರಿಸ್ತಿದ್ದಾರೆ ಪೇಮೆಂಟು, ನಮಗೆ ದಿನಕ್ಕೆ 10,000 ಬಂದಿದೆ, ಆ್ಯಂಡ್ 7 ದಿನದೊಳಗಡೆ ಎಷ್ಟು ಸಾವಿರಗಳು ಬಂದಿದ್ದಾವೆ, ಎಷ್ಟು ಲಕ್ಷ ಬಂದಿದ್ದಾವೆ, ನಮ್ಗೆ ಏನು ಡ್ಯಾಶ್ ಬೋರ್ಡಲ್ಲಿ ತೋರಿಸ್ತಾರೆ ಅವರು, ಅದು ಫೇಕ್ ಅಲ್ಲ, ಅದು ಕಂಪ್ನಿ ಅವ್ರಿಗೆ ಪೇ ಮಾಡಿರೋದೆ, ಓಕೆನಾ. ಇವಾಗ ನೀವೇನು ಅನ್ಕೋತಾ ಇದ್ದೀರ, ಓಕೆ ನಿಜನಾ, ಓಕೆ ನಾನು ಮೆಸೇಜ್ ಮಾಡ್ಬೋದು, ನಾನು ಟ್ರೈ ಮಾಡೋಣ ಅಂತ ಅನ್ಕೊತಾ ಇರ್ತೀರ. ಒಂದು ಸ್ವಲ್ಪ ಜನಕ್ಕೆ ಆಲ್ರೆಡಿ ತಲೆಯಲ್ಲೇ ಹೋಗಿರುತ್ತೆ ಅದು. ಬಟ್ ವೀಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ. ಇದು ನಾನು ಇವಾಗ ಇಷ್ಟವರೆಗೂ ಏನೇನು ಹೇಳಿದ್ದೀನಿ ಅದೆಲ್ಲ ನಿಜನೇ. ಕಂಪ್ನಿ ಬಂದ್ಬಿಟ್ಟು ರಿಯಲ್, ಫೇಕ್ ಅಲ್ಲ. ಕಂಪ್ನಿ ನಿಮಗೆ ಪೇ ಔಟ್ ಮಾಡ್ತಾ ಇರೋದು ರಿಯಲ್, ಅವ್ರು ಏನು ಪೇಮೆಂಟ್ ನಿಮ್ಗೆ ತೋರಿಸ್ತಾ ಇದ್ದಾರೆ, ಡ್ಯಾಶ್ ಬೋರ್ಡ್ ಪೇಮೆಂಟ್ ಸ್ಲಿಪ್ ಏನು ತೋರಿಸ್ತಾ ಇದ್ದಾರೆ ಅದು ಫೇಕ್ ಅಲ್ಲ, ಅದೂ ರಿಯಲೇ. ಕಂಪ್ನಿ ಅವ್ರಿಗೆ ಅಷ್ಟು ಪೇ ಮಾಡ್ತಿದೆ. ಬಟ್ ರಿಯಾಲಿಟಿ ಏನು ಅನ್ನೋದಾದರೆ, ಬಿಸ್ ಗುರುಕುಲ್ ಅನ್ನೋದು ಒಂದು ಕಂಪ್ನಿ, ಅದರಲ್ಲಿ 2 ಟೈಪ್ಸ್ ಆಫ್ ಜಾಬ್ ಇದ್ದಾವೆ, ಆಯಿತಾ. ಒಂದು ಬಂದ್ಬಿಟ್ಟು ಅಫಿಲಿಯೇಟ್ ಮಾರ್ಕೆಟಿಂಗ್, ಇನ್ನೊಂದು ಬಂದ್ಬಿಟ್ಟು freelancing. 2 types of jobs ಇದ್ದಾವೆ ಅದರಲ್ಲಿ. ಫ್ರೀಲ್ಯಾನ್ಸಿಂಗ್ ಅಂದರೆ ಏನು ಅಂತ ಹೇಳ್ತೀನಿ, ನಾನು ವೀಡಿಯೋ ನೋಡಬೇಕು ಅಂತ ಹೇಳಿದ್ನಲ್ಲ. ಸೊ ಬಿಸ್ ಗುರುಕುಲ್ ಅನ್ನೋ ವೆಬ್ಸೈಟಲ್ಲಿ ಇವ್ರದ್ದೇ ಆದ ಹಲವಾರು ಕೋರ್ಸ್ಗಳಿದ್ದಾವೆ. ಸೊ ನಾವಿವಾಗ ಇನ್ಸ್ಟಾಗ್ರಾಮ್ ಯಾವ ಥರ ಓಪನ್ ಮಾಡೋದು, ಯೂಟ್ಯೂಬ್ ಯಾವ ಥರ ಓಪನ್ ಮಾಡೋದು, ಆ್ಯಂಡ್ digital marketing ಯಾವ ಥರ ಮಾಡೋದು, ಈ ಥರ ಹಲವಾರು ಕೋರ್ಸುಗಳಿದ್ದಾವೆ. ಸೊ ಆ ವೀಡಿಯೋಸ್ ಎಲ್ಲನೂ ಆ bizgurukul ಅನ್ನೋ ವೆಬ್ಸೈಟಲ್ಲಿ ಇದ್ದಾವೆ. ಅದೆಲ್ಲನೂ ಆಲ್ರೆಡಿ ಫಸ್ಟೇ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿರುವಂಥವು. ಸೊ ಅದನ್ನು ನೋಡಿಕೊಂಡು ನಾವು ಕಲಿತೀವಿ ಅನ್ನೋದಾದರೆ ಕಲಿಬೋದು. ಬಟ್ ಆಬ್ವಿಯಸ್ಲಿ ಈ ಸ್ಟೇಜಲ್ಲಿ ನಾವು ಅರ್ನ್ ಮಾಡಬೇಕು ಅಂತ ಬಂದಿರೋ ಸ್ಟೇಜಲ್ಲಿ ಯಾರೂ ಕಲಿತು ಮಾಡೋ ಸ್ಥಿತಿಯಲ್ಲಿ ಮೈಂಡ್ಸೆಟ್ಟಲ್ಲಿ ಇರೋದಿಲ್ಲ. ಸೊ ಫ್ರೀಲ್ಯಾನ್ಸಿಂಗ್ ಅನ್ನೋದು ಬಂದು ಇದೇನೆ, ಯಾರಿಗಾದ್ರೂ ಜಾಬ್ ಬೇಕು ಅಂದರೆ ನಾನು ಮಾಡಿಕೊಡ್ತೀನಿ, ಸೊ ಅವ್ರು ನಂಗೆ ಪೇ ಮಾಡ್ತಾರೆ, ಇದು ಫ್ರೀಲ್ಯಾನ್ಸಿಂಗ್. ಆ್ಯಂಡ್ ಸೊ bizgurukul ಇದರಲ್ಲಿ ಯಾವ ಥರ ಇನ್ವಾಲ್ವ್ ಆಗುತ್ತೆ ಅನ್ನೋದಾದರೆ, ಅವ್ರ ಹತ್ರ ಕೋರ್ಸುಗಳಿರ್ತವೆ, ನಾವು ಫ್ರೀ ಆಗಿ ಆ ಕೋರ್ಸ್ ಎಲ್ಲ ನೋಡಿಕೊಂಡು ಕಲಿತು ಮಾಡ್ತೀವಿ ಅನ್ನೋದಾದರೆ ಮಾಡ್ಬೋದು. ಸೊ ಇದು ಫ್ರೀಲ್ಯಾನ್ಸಿಂಗ್ ಆಯಿತಾ. ಇದರಿಂದ ಯಾವುದೇ ಅಮೌಂಟ್ ಬರೋದಿಲ್ಲ ನಿಮ್ಗೇನಾದರೂ. ಯಾರಿಗಾದ್ರೂ ಫ್ರೀಲ್ಯಾನ್ಸಿಂಗ್ ಮಾಡಬೇಕು ಅನ್ನೋ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಿಮ್ಗೆ ಏನಾದರೂ ಫೋಟೋಶೂಟ್ ಬೇಕಾಗಿರುತ್ತೆ, ಸೊ ನಾನು ಫ್ರೀಲ್ಯಾನ್ಸಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟೊಂದು ಜನ ಅವರು ಹಾಕ್ಕೊಂಡಿರ್ತಾರೆ ಸರ್ವಿಸಸ್ ಕೊಡೋದಕ್ಕೆ. ಸೊ ಅವ್ರ ಹತ್ರ ಹೋಗ್ಬಿಟ್ಟು ನಮ್ಗೆ ಫೋಟೋಶೂಟ್ ಬೇಕು ಅನ್ನೋದಾದರೆ, ಓಕೆ ನಾನು ಮಾಡ್ಕೊಡ್ತೀನಿ, ನಂಗೆ ಇಷ್ಟು ಪೇ ಮಾಡಬೇಕು ಅಂತ ಹೇಳ್ತಾರೆ. ಸೊ ಆಬ್ವಿಯಸ್ಲಿ ಅವ್ರ ಫೋಟೋ ನಮಗೆ ತೆಗಿತಿದ್ದಾರೆ ಅನ್ನೋದಾದರೆ ನಾವು ಅವ್ರಿಗೆ ಪೇ ಮಾಡ್ತೀವಿ. ಇದು ಫ್ರೀಲ್ಯಾನ್ಸಿಂಗ್. ಸೊ ಈ ಥರನೇ ಹಲವಾರು ಜಾಬ್ಸ್ಗಳು ಇದ್ದಾವೆ, ಡಿಜಿಟಲ್ ಮಾರ್ಕೆಟಿಂಗ್ ಆಗಿರ್ಬೋದು, ಇನ್ನೂ ಎಷ್ಟೊಂದು ಇದ್ದಾವೆ. ಅದೆಲ್ಲನೂ ಈ bizgurukul freelancing ಅಂಡರಲ್ಲಿ ಬರುತ್ತೆ, ಓಕೆನಾ. ಇದು ಇನ್ನೊಂದು ಬಂದ್ಬಿಟ್ಟು ಅಫಿಲಿಯೇಟ್ ಮಾರ್ಕೆಟಿಂಗ್. ಸೊ ಅದು ಏನು ಅನ್ನೋದಾದರೆ, ಇವಾಗ ಯಾರ್ಯಾರೆಲ್ಲ ರೀಲ್ಸ್ ಮಾಡಿ ಪೇಮೆಂಟ್ ಏನು ಹೇಳೋದು ಪ್ರೂಫ್ ಆಗ್ತಾ ಇದ್ದಾರೆ. ಸೊ ಅದೇನು ಅನ್ನೋದಾದರೆ, ಇವಾಗ ನಾನು ಕಂಪ್ನಿಗೆ 15,000 ಕೊಟ್ಟು ಜಾಯ್ನ್ ಆಗಬೇಕು. ಸೊ ಜಾಯ್ನ್ ಆದರೆ ಅವರು ಏನೇ ಅವ್ರು ಸ್ವಲ್ಪ ಅವ್ರು ಇಟ್ಕೊಂಡು ಇನ್ನು ಮಿಕ್ಕಿದ್ದು ನಮಗೇನೆ ವಾಪಸ್ ಕೊಡ್ತಾರೆ. ವಾಪಸ್ ಕೊಡ್ತಾರೆ in the sense as a commission ನಮಗೆ ವಾಪಸ್ ಕೊಡ್ತಾರೆ. ಸೊ ಇವಾಗ ನಾವು ಫಸ್ಟು ಜಾಯ್ನ್ ಆಗಿದ್ದೀವಿ ಅನ್ನೋದಾದರೆ, ನಾವು ನಮ್ಮ ಅಂಡರಲ್ಲಿ ಇನ್ನೊಬ್ಬರನ್ನ ಜಾಯ್ನ್ ಮಾಡಿಸಿದ್ದೀವಿ ಅನ್ನೋದಾದರೆ ನಮಗೆ ಮತ್ತೆ 10-15 ತೌಸಂಡ್ ಅವ್ರು ಪೇ ಮಾಡಬೇಕು. ಇವಾಗ ನನ್ನ ಅಂಡರಲ್ಲಿ ನನ್ನ ಫ್ರೆಂಡ್ ಜಾಯಿನ್ ಮಾಡಿಸ್ತಾ ಇದ್ದೀನಿ, ಇವಾಗ ನಾನು ಅವಳಿಗೆ ಸೊ ಈ ಥರದ್ದೊಂದು ಕಂಪ್ನಿ ಇದೆ, ಈ ಥರದ್ದೆಲ್ಲ ಪೇಮೆಂಟ್ ಪ್ರೂಫ್ ತೋರಿಸ್ತೀನಿ, ನಾನು ಈ ಥರ ನಾನು ನಿನ್ನೆನೇ ಜಾಯ್ನ್ ಆಗಿದ್ದು, ನಂಗೆ ನಿನ್ನೆನೇ 10,000 ಬಂತು, ಬಟ್ ಬ್ಯಾಕ್ಗ್ರೌಂಡಲ್ಲಿ ನಾವು 15,000 ಪೇ ಮಾಡಿರೋದು ನಾವು ಹೇಳೋದಿಲ್ಲ, ಆಬ್ವಿಯಸ್ಲಿ ಯಾರೂ ಹೇಳೋದಿಲ್ಲ. ಬೇಕಾದ್ರೆ ಹಲವಾರು ವೀಡಿಯೋಸ್ ಚೆಕ್ ಮಾಡಿ ಇದ್ರ ಬಗ್ಗೆ, ಯಾರೂ ನಿಜ ಹೇಳಿರೋದಿಲ್ಲ. ಸೊ ಈ ಕಂಪ್ನಿಗೆ ಜಾಯಿನ್ ಆಗಬೇಕು ಅನ್ನೋದಾದರೆ ನಾವು 15,000 ಪೇ ಮಾಡಬೇಕು, which means 5,000 ಅವ್ರು ಇಟ್ಕೋತಾರೆ, 10,000 ನಮಗೆ ಪೇ ಮಾಡ್ತಾರೆ. ಸೊ ಇದನ್ನು ನಾವು ಫಸ್ಟ್ ನಿನ್ನೆನೇ ಜಾಯ್ನ್ ಆಗಿದ್ದು, ನಾವು ನಿನ್ನೆನೇ ನಮಗೆ ಪೇಮೆಂಟ್ ಬಂತು ಅಂತ ಹೇಳ್ಬಿಟ್ಟು ಡ್ಯಾಶ್ ಬೋರ್ಡಲ್ಲಿ ತೋರಿಸ್ತವೆ. ಸೊ ಅದನ್ನು ನಾವು ಏನು ಅನ್ಕೋತೀವಿ, ಓಕೆ ಜಾಯ್ನ್ ಆಗಿದ್ದ ದಿನನೇ ಸಿಂಪಲ್ ಆಗಿರುತ್ತೆ ಕೆಲಸ, ಸೊ ಅದಕ್ಕೆ ನಮ್ಗೆ 10,000 ಸಿಕ್ಕಿದೆ, ಸೊ ಒಂದು ದಿನಕ್ಕೆ 10,000 ಸಿಕ್ಕಿದೆ ಅನ್ನೋದಾದರೆ ನಾವು ಇನ್ನೂ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಕೆಲಸನ, ಸೊ ಅಷ್ಟು ಲಕ್ಷ ದುಡಿಬೋದು ಅಂತೆಲ್ಲ ಮೈಂಡಿಗೆ ಬಂದುಬಿಡುತ್ತೆ.
ಬಟ್ ಆ್ಯಕ್ಚುಯಲ್ ಕೆಲಸ ಏನು ಅನ್ನೋದಾದರೆ, ಇವಾಗ ನಾನು ಜಾಯ್ನ್ ಆಗಿದ್ದೀನಿ ಅನ್ನೋದಾದರೆ ನನ್ನ ಅಂಡರಲ್ಲಿ ಯಾರನ್ನಾದ್ರೂ ಜಾಯ್ನ್ ಮಾಡಿಸ್ಕೊಬೇಕು. ಇವಾಗ ನಾನು ಏನು ಹೇಳ್ತಾ ಇದ್ದೀನಿ ಅದನ್ನು ಆಬ್ವಿಯಸ್ಲಿ ಸತ್ಯ ಹೇಳಿ ಅಂತೂ ಜಾಯ್ನ್ ಮಾಡಿಸ್ಕೊಂಡಿರೋದಿಲ್ಲ. ಸೊ ನೋಡು, ನಾನು ಈ ಥರ ನಾನು ಜಾಯ್ನ್ ಆಗಿದ್ದೆ, ಈ ಥರ ಒಂದು ದಿನಕ್ಕೆ ನಾನು 10,000 ದುಡ್ದಿದ್ದೀನಿ, 10,000 ದುಡ್ದಿದ್ದೀನಿ ಅಂದಿದ ತಕ್ಷಣ ಆಬ್ವಿಯಸ್ಲಿ ನಂಗೆ ಗೊತ್ತಿರೋರು ನಂಬೇ ನಂಬ್ತಾರೆ ಅಲ್ವಾ. ಸೊ ಅದಾಗಿದ್ದಾದಮೇಲೆ ಲಾಸ್ಟ್ ಸ್ಟೆಪ್ ಬರೋದು, ಸೊ ನೀನು ಇಷ್ಟು ಪೇ ಮಾಡಬೇಕು ಅಂತ ಹೇಳ್ಬಿಟ್ಟು, ಸೊ ನೀನು 15,000 ಪೇ ಮಾಡಬೇಕು ಅಂತ ಹೇಳ್ಬಿಟ್ಟು. ಇವಾಗ ನನಗೆ ಗೊತ್ತಿರೋರು, ನನಗೆ ತುಂಬಾ ಕ್ಲೋಸ್ ಇರೋರು, ನಾನು ಇಷ್ಟೊಂದೆಲ್ಲ ಪೇಮೆಂಟ್ ಪ್ರೂಫ್ ಎಲ್ಲ ತೋರಿಸ್ತಾ ಇದ್ದೀನಿ ಅನ್ನೋದಾದರೆ ಆಬ್ವಿಯಸ್ಲಿ ನನ್ನ ನಂಬೇ ನಂಬ್ತಾರೆ. ಸೊ ಅವರು ಪೇ ಮಾಡೋದಕ್ಕೆ ಅವ್ರೇನು ಅನ್ಕೋತಾರೆ, ಓಕೆ ಪೇ ಮಾಡೋಣ, ಒನ್ ಟೈಮ್ ಪೇ ಮಾಡೋದು, ಆಮೇಲೆ ಇಷ್ಟು ಲಕ್ಷ ಎಲ್ಲ ದುಡಿಬೋದಲ್ಲ ಅಂದ್ಕೊಂಡು ಅವರು ಏನು ಮಾಡ್ತಾರೆ, ಅವರು ಕಂಪ್ನಿಗೆ 15,000 ಪೇ ಮಾಡ್ತಾರೆ. ಸೊ ಅವ್ರು 5,000 ಅವರೇ ಮಾಡಿಕೊಂಡು, ಸೊ 10,000 ನನಗೆ ಕಮಿಷನ್ ಹಾಕ್ತಾರೆ. ಸೊ ನನಗೆ ಓವರಾಲ್ 20,000 ಆಯಿತು. ಸೊ ನಾನು ಇದನ್ನು ಬೇರೆಯವ್ರಿಗೆ ತೋರಿಸ್ತೀನಿ. ಸೊ ನೋಡಿ, ನನಗೆ 2 ಡೇಸ್ಗೆ 20,000 ಬಂದಿದೆ, ಇಲ್ಲ 1 ಡೇಗೆ 20,000 ಬಂದಿದೆ ಅಂತ ಈ ಥರನೇ ಹೇಳಿ ಹೇಳಿ ಈ ಥರನೇ ಜಾಯಿನ್ ಮಾಡಿಸುವಂಥದ್ದು, ಒಬ್ಬರಾದ್ಮೇಲೆ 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 ಜಾಯಿನ್ ಮಾಡಿಸುವಂಥದ್ದು. ಸೊ ಇದು ಕಮಿಷನ್ ಮೂಲಕ ನಿಮ್ಗೆ ಅಮೌಂಟು ಇನ್ಕ್ರೀಸ್ ಆಗುವಂಥದ್ದು. ಇದರಲ್ಲಿ ನೀವು ಯಾವುದೇ ಕೆಲಸ ಮಾಡ್ತಾ ಇಲ್ಲ, ಜಸ್ಟ್ ಜನಗಳನ್ನ ಒನ್ ಬೈ ಒನ್ನ ಈ ಕಂಪ್ನಿಗೆ ಜಾಯಿನ್ ಮಾಡಿಸ್ತಾ ಇರೋದು ಅಷ್ಟೇ ಕೆಲಸ ಬಂದ್ಬಿಟ್ಟು. ಸೊ ಅದಕ್ಕೇನೆ ವೀಡಿಯೋಸ್ ಆಗಲಿ ರೀಲ್ಸಲ್ಲಾಗಲಿ ಅಷ್ಟೊಂದು ಜನಗಳೆಲ್ಲನೂ ಪಿಂಗ್ ಮಾಡ್ತಾ ಇರ್ತಾರೆ. ಅವರು DM ಮಾಡಿ, ನಂಗೆ ಪಿಂಗ್ ಮಾಡಿ, ಆಮೇಲೆ ಡೀಟೇಲ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಸೊ ಅದರಲ್ಲೂ ಸಹ ನಾವು ಅನ್ಕೋಬೋದು, ಏ ಯಾರು 15,000 ಎಲ್ಲ ಕೊಟ್ಬಿಟ್ಟು ಜಾಯಿನ್ ಆಗಿರ್ತಾರೆ, ಇದೆಲ್ಲ ಮೋಸ ಅಂತನೂ ಆ ಥರ ಅಂದ್ಕೊಂಡವರು ಇದ್ದಾರೆ. But okay, one time investment ಮಾಡಿಬಿಡೋಣ, ಅವ್ರ ಡ್ಯಾಶ್ ಬೋರ್ಡ್ ಅವ್ರು ನನಗೆ ಗೊತ್ತಿರೋರು ಬೇರೆ, ಸೊ ಅವ್ರು ಅಷ್ಟೆಲ್ಲ ಅರ್ನ್ ಮಾಡ್ತಿದ್ದಾರೆ ಅನ್ನೋದಾದರೆ ನಾನು ಅರ್ನ್ ಮಾಡ್ಬೋದು, ಕೊಟ್ಬಿಡೋಣ ಬಿಡು ಅಂತ ಹೇಳ್ಬಿಟ್ಟು ಪೇ ಮಾಡೋರು ಇದ್ದಾರೆ. ಸೊ ಈ ಥರ ಮಾಡ್ಕೊಂಡು ಮೋಸ ಹೋಗೋದಕ್ಕೆ ಹೋಗಬೇಡಿ. ಎಷ್ಟು ಜನನಂತ ಪೇ ಇದು ಮಾಡೋಕ್ಕಾಗತ್ತೆ? ಓಕೆ, ನಿಮ್ಗೆ ಟ್ಯಾಲೆಂಟ್ ಇದೆ, ನೀವು ಎಷ್ಟೊಂದು ಜನನ ಒಂದೇ ದಿನಕ್ಕೆ ನೀವು 10 ಜನ ಜಾಯಿನ್ ಮಾಡಿಸಿದ್ದೀರ ಅನ್ನೋದಾದ್ರೆ 1 ಲಕ್ಷ ಬರುತ್ತೆ ನಿಮ್ಗೆ ಪೇಮೆಂಟು. ಓಕೆ, ನಿಮ್ಗೆ ಟ್ಯಾಲೆಂಟ್ ಇದೆ, ನೀವು ಮಾಡ್ತೀರಾ ಅನ್ನೋದಾದರೆ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಯಾರು 15,000 ಕೊಟ್ಟು ಪೇ ಆಗಿರ್ತಾರೆ ನೋಡಿ, ಅವ್ರಿಗೆ ಅಕಸ್ಮಾತ್ ಏನಾದರೂ ಟ್ಯಾಲೆಂಟ್ ಇಲ್ಲ, ಇನ್ನೊಬ್ರನ್ನ ಕರ್ಕೊಂಡ್ಬಂದ್ಬಿಟ್ಟು ಜಾಯಿನ್ ಮಾಡಿಸೋದಕ್ಕೆ ಅವ್ರ ಅಂಡರಲ್ಲಿ ಟ್ಯಾಲೆಂಟ್ ಇಲ್ಲ ಅನ್ನೋದಾದರೆ ಅವ್ರಿಗೆ 15,000 ಮೋಸ ಆಗಿದೆ ಅಂತಲೇ ಅರ್ಥ. Because ಯಾರೂ ಫಸ್ಟ್ ಸ್ಟೆಪ್ಪಲ್ಲಿ ಈ ಥರ ಎಲ್ಲ ಹೇಳೋದಿಲ್ಲ. ನಿಮ್ಮ ಕೆಲಸ ಇರಬೇಕಾಗಿರೋದು ನಿಮ್ಮ ಅಂಡರಲ್ಲಿ ನೀವು ಇನ್ನೊಬ್ರನ್ನ ಜಾಯಿನ್ ಮಾಡಿಸಿದ್ರೇ ನಿಮ್ಮ ಕಮಿಷನ್ ಸಿಗುತ್ತೆ, ನಿಮಗೆ ಅರ್ನಿಂಗ್ ಸಿಗುತ್ತೆ ಅಂತ ಯಾರೂ ನಿಜ ಹೇಳೋದಿಲ್ಲ. ಸೊ ನಿಮಗೂ ಅನಿಸ್ತಾ ಇರುತ್ತೆ ಈ ಥರ ರೀಲ್ಸ್ ಎಲ್ಲ ನೋಡಿದಾಗ, ಪೇಮೆಂಟ್ ಪ್ರೂಫ್ ಎಲ್ಲ ತೋರಿಸಿದಾಗ, ಸೊ ಏನು ಕೆಲಸ ಆಗಿರ್ಬೋದು, ಓಕೆ ಈಸಿ ಇರ್ಬೋದು, ಅದಕ್ಕೆ ಇವರು ಸಹ ವರ್ಕ್ ಮಾಡ್ತಾ ಇದ್ದಾರೆ ಆ್ಯಂಡ್ Work from home ಅಂತೆಲ್ಲ ಹಾಕ್ಕೊಂಡಿರ್ತಾರೆ. ಸೊ ಜನಗಳೇನು ಅನ್ನೋದಾದರೆ Work from home ಅಂದಿದ ತಕ್ಷಣವೇ ಬಿದೋಗ್ಬಿಟ್ಟಿರ್ತಾರೆ. ಅರ್ಧ ಮೋಸ ಹೋಗೋದೇ ಅಲ್ಲಿ. Work from home ಅಂದಿದ ತಕ್ಷಣ ಓಕೆ, ಮನೇಲೇ ಮಾಡೋದು ತಾನೇ, ಮನೇಲೇ ಮಕ್ಕಳಿದ್ರೆ ಮಕ್ಕಳು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಮನೇಲೇ ಮಾಡೋದಾದರೆ ಯಾತಕ್ಕೆ ಮಾಡಬಾರ್ದು, ಒನ್ ಟೈಮ್ ಇನ್ವೆಸ್ಟ್ಮೆಂಟು ಅಂತೆಲ್ಲನೂ ಮಾಡಿಬಿಡ್ತಾರೆ. ಬಟ್ ರಿಯಾಲಿಟಿ ಅವ್ರಿಗೆ ಏನೂ ಗೊತ್ತಿರೋದಿಲ್ಲ. ಆ್ಯಂಡ್ ಆಬ್ವಿಯಸ್ಲಿ ಈ ಥರ ಮಾಡೋದು ಯಾರು ಅನ್ನೋದಾದರೆ ನಮಗೆ ಗೊತ್ತಿರೋರೆ, ನಮ್ಮ ಕ್ಲೋಸ್ ಫ್ರೆಂಡೇ ಆಗಿರ್ತಾರೆ. ಸೊ ಅವರೇ ಇದನ್ನ ಸ್ಟೇಟಸ್ ಎಲ್ಲ ಹಾಕೊಂಡಿರ್ತಾರೆ. ನಾವೇನು ಅನ್ಕೋತೀವಿ, ಓಕೆ ನನ್ನ ಫ್ರೆಂಡೇ, ನನಗೆ ಗೊತ್ತಿರೋಳೆ, ಸೊ ಅವಳನ್ನ ನಂಬೋದು, ಪೇ ಮಾಡೋಣ ಅಂತ ನಾವು ಪೇ ಮಾಡಿಬಿಡ್ತೀವಿ. ಸೊ ಇದು ಓವರ್ ಆಲ್ ಕ್ಲಾರಿಟಿ ನಿಮ್ಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ಸೊ ಓವರ್ ಆಲ್ ಅಜೆಂಡಾ ಬಂದ್ಬಿಟ್ಟು ಇದರಲ್ಲಿ ನೀವು ಯಾವುದೇ ಕೆಲಸ ಮಾಡೋ ಥರ ಇಲ್ಲ, ಜಸ್ಟ್ ನೀವು ಇನ್ನೊಂದು ಪರ್ಸನ್ನ ನಿಮ್ಮ ಅಂಡರಲ್ಲಿ ಸೇರಿಸ್ಕೊಂಡ್ರೆ ನಿಮಗೆ ಕಮಿಷನ್ ಅಂತ ಸಿಗುತ್ತೆ. ಸೊ ಈ ಥರನೇ ದಿನಕ್ಕೆ ನೀವು ಎಷ್ಟು ದಿನಕ್ಕಂತಲ್ಲ, ಎಷ್ಟು ಜನನ ನೀವು ಸೇರಿಸ್ತಾ ಹೋಗ್ತೀರಾ ಅಷ್ಟು ಜನದ ಕಮಿಷನು ನಿಮ್ಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಅಷ್ಟೇ ಸಿಂಪಲ್ ವರ್ಕ್. ನಿಮ್ಗೇನೋ ಟ್ಯಾಲೆಂಟ್ ಇದ್ದು ನೀವು ಜನಗಳನ್ನ ಸೇರಿಸ್ತೀನಿ ಈ ಕಂಪ್ನಿಗೆ ಅನ್ನೋದಾದರೆ ಸೇರಿಸ್ಬೋದು. ಈ ಕಂಪ್ನಿ ಫೇಕ್ ಅಲ್ಲ, ರಿಯಲೇನೆ. ಕಂಪ್ನಿ ಪೇಮೆಂಟ್ ಮಾಡ್ತಾ ಇಲ್ವಾ? ಮಾಡ್ತಿದೆ ಕಂಪ್ನಿ, ಮೋಸ ಏನೂ ಮಾಡ್ತಾ ಇಲ್ಲ, ಕಂಪ್ನಿ ಪೇಮೆಂಟ್ ಮಾಡ್ತಿದೆ. ಬಟ್ ಮೋಸ ಎಲ್ಲಿ ಮಾಡ್ತಾ ಇರೋದು ಅನ್ನೋದಾದರೆ ಜನಗಳೇ ಜನಗಳಿಗೆ ಮೋಸ ಮಾಡ್ತಾ ಇರೋದು. ಸೊ ಈ ಥರದ್ದೆಲ್ಲನೂ ನಿಜ ಹೇಳ್ದಿರ ಜಾಯಿನ್ ಮಾಡಿಸ್ಬಿಡ್ತಾರೆ, ಆಮೇಲೆ ರಿಯಾಲಿಟಿ ನಮಗೆ ಗೊತ್ತಾಗೋದು. ಸೊ ಕ್ಲಾರಿಟಿ ಬಂತು ಈ ಜಾಬ್ ಬಗ್ಗೆ, ಏನು ಎಲ್ಲರೂ ಇಷ್ಟೊಂದೆಲ್ಲ ಹಾಕ್ಕೊಂಡಿರ್ತಾರೆ, ಸೊ ಏನು ವರ್ಕ್ ಅಂತ ಎಷ್ಟೊಂದು ಜನಕ್ಕೆ ಡೌಟ್ ಇರುತ್ತೆ. ಸೊ ಈ ಮೂಲಕ ನಿಮಗೂ ಒಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಅನ್ನೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.